ಸಿಕ್ಕೇ ಬಿಡ್ತು Bigg Boss season 12 contestant list. ಈ ಬಾರಿ ಬಿಗ್ ಬಾಸ್ ಸ್ಪರ್ಧಿಗಳು ಇವರೇ ನೋಡಿ. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಮಾಡಿದವರು ಬಿಗ್ ಬಾಸ್ಗೂ ಆಯ್ಕೆ. ಹೌದು, ಬಿಗ್ ಬಾಸ್ ಕನ್ನಡ ಸೀಸನ್ 12ರ ನಿರೂಪಕರಾಗಿ ಈ ಬಾರಿ ಯಾರು ನಡೆಸಿಕೊಡ್ತಾರೆ ಎಂದು ಅಭಿಮಾನಿಗಳು ಕಾತುರದಿಂದ ಕಾಯ್ತಾ ಇದ್ದಾರೆ. ಬಿಗ್ ಬಾಸ್ ಕನ್ನಡ 11 ಸೀಸನ್ ಕೊನೆಯ ಹಂತದಲ್ಲಿ kicchasudeep ಬಿಗ್ ಬಾಸ್ಗೆ ವಿದಾಯವನ್ನ ಎಕ್ಸ್ ಮೂಲಕ ಘೋಷಣೆ ಮಾಡಿದ್ರು. ಈಗಾಗಲೇ ಬಿಗ್ ಬಾಸ್ ಕನ್ನಡ 11 ಸೀಸನ್ ಮುಗಿದು 5-6 ತಿಂಗಳು ಕಳೆದಿದೆ. ಇದೀಗ ಬಿಗ್ ಬಾಸ್ ತಂಡ 12 ಸೀಸನ್ಗೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಇತ್ತ Bigg Boss Kannada 12 season host ಆಗಿ kicchasudeep ಅವರೇ ಮುಂದುವರಿಯಲಿದ್ದಾರೆ ಎಂದು ಬಲ್ಲ ಮೂಲಗಳಿಂದ ಮಾಹಿತಿ ತಿಳಿದು ಬರ್ತಾ ಇದೆ. ಸ್ಪರ್ಧಿಗಳು ಯಾರ್ಯಾರು ಎಂಬ ಬಗ್ಗೆ ತೀವ್ರ ಚರ್ಚೆ ಕೂಡ ನಡೀತಾ ಇದೆ. ಸಾಮಾಜಿಕ ಜಾಲತಾಣದಲ್ಲೂ ಬಿಗ್ ಬಾಸ್ ಹೊಸ ಸೀಸನ್ ಸ್ಪರ್ಧಿಗಳ ಕುರಿತು ಟಾಕ್ ಶುರುವಾಗಿದೆ. ಇನ್ನು ಸೋಷಿಯಲ್ ಮೀಡಿಯಾದಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ಸಂಭಾವ್ಯ ಸ್ಪರ್ಧಿಗಳ ಪಟ್ಟಿ ಹರಿದಾಡ್ತಾ ಇದೆ. ಹಾಗಾದ್ರೆ ಯಾರು ಈ ಬಾರಿ ಬಿಗ್ ಬಾಸ್ 12ರಲ್ಲಿ ಮಿಂಚಬಹುದು ಅನ್ನೋದನ್ನ ರ್ಯಾಂಡಮ್ ಆಗಿ ನೋಡೋದಾದ್ರೆ ಯೂಟ್ಯೂಬರ್ ಸಮೀರ್ ಹೆಚ್ಚು ಸುದ್ದಿಯಲ್ಲಿರುವ ಯೂಟ್ಯೂಬರ್ ತಮ್ಮ ಕಂಟೆಂಟ್ಗಳಿಂದ ಜನಮನವನ್ನ ಗೆದ್ದಿದ್ದಾರೆ. ಸಮೀರ್ ಬಿಗ್ ಬಾಸ್ ಮನೆಗೆ ಬಂದ್ರೆ ಹೇಗೆ ಎನ್ನೋ ಪ್ರಶ್ನೆಗಳು ಕೂಡ ಮೂಡಿ ಬರ್ತಾ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚು ಜನಪ್ರಿಯತೆ ಪಡೆದುಕೊಂಡಿರುವ ರೇಷ್ಮಾ ಬಿಗ್ ಬಾಸ್ ಮನೆಗೆ ಬಂದ್ರೆ ಹೇಗಿರುತ್ತೆ ಎಂದು ವೀಕ್ಷಕರು ಮಾತನಾಡ್ತಾ ಇದ್ದಾರೆ. ರೇಷ್ಮಾ ಜೊತೆಗೆ ನವೀನ್ ಕೂಡ ಹಲವು ಕನ್ನಡ ಸಾಂಗ್ಗಳಿಗೆ ರೀಲ್ಸ್ ಮಾಡುತ್ತಲೇ ಬಂದಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಮಾಡಿರುವ ರೇಷ್ಮಾ ಮತ್ತು ನವೀನ್ ಬರಬಹುದಾ ಎಂಬ ಚರ್ಚೆ ಕೂಡ ಜೋರಾಗಿದೆ. ದಿವ್ಯಾ ವಸಂತ ಖಾಸಗಿ ವಾಹಿನಿಯಲ್ಲಿ ನಿರೂಪಕಿಯಾಗಿ ಹೆಚ್ಚು ಜನಪ್ರಿಯತೆಯನ್ನ ಪಡ್ಕೊಂಡಿದ್ದ ದಿವ್ಯಾ ಈ ಹಿಂದೆ ಗಿಚ್ಚಿ ಗಿಲಿಗಿಲಿ ಎಂಬ ರಿಯಾಲಿಟಿ ಶೋಗೆ ಹೋಗಿದ್ರು. ಅನಂತರದಲ್ಲಿ ಬಿಗ್ ಬಾಸ್ ಸ್ಪರ್ಧಿಗಳ ಲಿಸ್ಟ್ನಲ್ಲಿ ಇವರು ಇದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಕಳೆದ ಸೀಸನ್ನಲ್ಲಿ ಭವ್ಯಗೌಡ ಅವರು ಬಿಗ್ ಬಾಸ್ ಸ್ಪರ್ಧಿಯಾಗಿ ದೊಡ್ಡ ಮನೆಗೆ ಎಂಟ್ರಿ ಆಗಿದ್ರು. ಇದೀಗ 12ರ ಸೀಸನ್ನಲ್ಲಿ ಭವ್ಯಗೌಡ ಅವರ ಅಕ್ಕ ದಿವ್ಯಾಗೌಡ ಕೂಡ ಬರಬಹುದಾ ಎಂಬ ಮಾತುಗಳು ಕೂಡ ಕೇಳಿಬರ್ತಿದೆ. ಯಾಕಂದ್ರೆ ಭವ್ಯಗೌಡ ನೋಡಲು ದಿವ್ಯಾಗೌಡ ಬಂದಾಗ ಸ್ಪರ್ಧಿಗಳಿಗೆ ಹಾಗೆ ಜನರಿಗೆ ದಿವ್ಯಾಗೌಡ ಹತ್ತಿರವಾಗಿದ್ರು. ಹೀಗಾಗಿ ದಿವ್ಯಾಗೌಡ ಹಾಗೂ ದಿವ್ಯಾ ವಸಂತ ಬರಬಹುದಾ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ನಂತರದಲ್ಲಿ ಆನಂದ್ ಗುರೂಜಿ, ಖ್ಯಾತ ಜ್ಯೋತಿಷಿ ಆನಂದ್ ಗುರೂಜಿ ಅವರು ಕಳೆದ ಕೆಲ ದಿನಗಳಿಂದ ಸುದ್ದಿಯಲ್ಲಿದ್ದಾರೆ. ಆನಂದ್ ಗುರೂಜಿ ದೊಡ್ಡ ಮನೆಗೆ ಬಂದ್ರೆ ಹೇಗೆ ಎಂದು ವೀಕ್ಷಕರು ಚರ್ಚೆ ಮಾಡ್ತಾ ಇದ್ದಾರೆ. ಕಳೆದ ಸೀಸನ್ನಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದ ರಂಜಿತ್ ಅವರು ಅನಿರೀಕ್ಷಿತ ಘಟನೆಯಿಂದಾಗಿ ಬಿಗ್ ಬಾಸ್ ಶೋನಿಂದ ಹೊರಗೆ ಬಂದಿದ್ರು. ಲಾಯರ್ ಜಗದೀಶ್ ಅವರ ಮೇಲೆ ದೈಹಿಕವಾಗಿ ಹಲ್ಲೆ ನಡೆಸಿದ ಕಾರಣ ಬಿಗ್ ಬಾಸ್ ಮನೆಯ ನಿಯಮದಲ್ಲಿ ರಂಜಿತ್ ಅವರನ್ನ ಬಿಗ್ ಬಾಸ್ ಶೋನಿಂದ ಹೊರಹಾಕಲಾಗಿತ್ತು. ಆದರೆ ರಂಜಿತ್ ಅವರು ಮತ್ತೆ ರೀ ಎಂಟ್ರಿ ಆಗ್ತಾರೆ ಎನ್ನಲಾಗ್ತಾ ಇದೆ. ನಂತರ Madenur Manu. Comedy Khiladigalu ಶೋನಿಂದ ಖ್ಯಾತಿಯನ್ನ ಪಡ್ಕೊಂಡಿದ್ದ ಮಡೇನೂರು ಮನು ಅವರು ಕೆಲ ದಿನಗಳಿಂದ ಭಾರಿ ಸುದ್ದಿಯಲ್ಲಿದ್ದಾರೆ. ಮಡೇನೂರು ಮನು ಅವರ ವಿರುದ್ಧ ಸಹನಟಿಯ ಮೇಲೆ ಅತ್ಯಾಚಾರ ಆರೋಪದ ಮೇಲೆ ಜೈಲಿಗೆ ಕೂಡ ಹೋಗಿ ಬಂದಿದ್ರು. ಅಲ್ಲದೆ ಕನ್ನಡದ ಸ್ಟಾರ್ ನಟರ ವಿರುದ್ಧ ಕೆಟ್ಟದಾಗಿ ಕೂಡ ಮಾತನಾಡಿದ್ದಾರೆ ಅನ್ನೋ ಆಡಿಯೋ ವೈರಲ್ ಆಗಿತ್ತು. ಮಡೇನೂರು ಮನು ಹಾಗೆ ಮಿಂಚು ಕನ್ನಡದ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಕಾಣಿಸಿಕೊಂಡಿದ್ರು. ಕೆಲ ವಿಚಾರದಲ್ಲಿ ಇಬ್ಬರು ಕೂಡ ಸುದ್ದಿಯಲ್ಲಿದ್ರು. ಇದೀಗ ಇವರಿಬ್ಬರು ಕೂಡ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗ್ತಾರಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಅಷ್ಟೇ ಅಲ್ಲದೆ ಭೂಮಿಕಾ ಬಸವರಾಜ್, ವರುಣ್ ಆರಾಧ್ಯ, ವರ್ಷ ಕಾವೇರಿ, ಕಿಪಿ ಕೀರ್ತಿ, ಬಾಳು ಬೆಳಗುಂದಿ ಇವರೆಲ್ಲ ಬರಬಹುದು ಎನ್ನಲಾಗ್ತಾ ಇದೆ. ಒಟ್ನಲ್ಲಿ ಸಾಕಷ್ಟು ವಿಚಾರಕ್ಕೆ ಈ ಬಾರಿ ಬಿಗ್ ಬಾಸ್ ಶೋ ಸುದ್ದಿಯಲ್ಲಿದೆ. ನಿರೂಪಣೆ ಯಾರದಾಗಿರುತ್ತೆ, ಯಾವೆಲ್ಲ ಸ್ಪರ್ಧಿಗಳು ಬರ್ತಾರೆ ಕಾದ್ ನೋಡಬೇಕಾಗಿದೆ. Entertainment bureau, national TV.